ಎಲ್ರಿಗೂ ನಮಸ್ಕಾರ. Smart Computer Education YouTube ಚಾನಲ್ಗೆ ಸ್ವಾಗತ. ಈ ಹಿಂದೆ ನಾನು ನಿಮಗೆ pick tool, free shape tool ಮತ್ತು ಕ್ರಾಪ್ ಟೂಲು, ಝೂಮ್ ಟೂಲ್ನ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಇದರ ಮುಂದಿನ ಟೂಲ್ ಆದಂಥ free hand tool, 2 point line tool, Bezier tool, pen tool, B spline tool ಮತ್ತು ಪಾಲೈನ್ ಟೂಲು ಮತ್ತು 3 ಪಾಯಿಂಟ್ ಕರ್ವ್ ಟೂಲ್ನ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನನ್ನ ಒಂದು ಚಾನಲ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ ಅಂತ ಹೇಳ್ತಾ, ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ಕ್ಲಾಸನ್ನು ಸ್ಟಾರ್ಟ್ ಮಾಡ್ತೀನಿ. ಫ್ರೀ ಹ್ಯಾಂಡ್ ಟೂಲನ್ನು ತೊಗೊಂಡಿದ್ದೀನಿ. ಫ್ರೀ ಹ್ಯಾಂಡ್ ಟೂಲನ್ನು ತೊಗೊಂಡು ನಮ್ಗೆ ಬೇಕಾದಂಥ ರೀತಿಯಲ್ಲಿ ಶೇಪಲ್ಲಿ ನಾವು ಹಾಕ್ಕೊತೀವಿ. ನೆಕ್ಸ್ಟ್ ಶೇಪ್ ಟೂಲ್ನ ಇದರಿಂದ ಇಲ್ಲಿ ನಾವು ಶೇಪ್ ಟೂಲನ್ನು ಅಪ್ಲೈ ಮಾಡಿದ್ವಿ. ಸೊ ಇದನ್ನು ನಾನು ಯಾವ ರೀತಿ ಬೇಕಾದ್ರೂ ಕರ್ವ್ ಮಾಡ್ಕೋಬೋದು. ಸೊ ಹಾಗೆ ನೆಕ್ಸ್ಟ್ ಬರುವಂಥ tool 2 point line tool. So 2 point line tool ಅಂದರೆ ಇಲ್ಲಿ ಡಬಲ್ ಕ್ಲಿಕ್ ಮಾಡಿ ಶೇಪ್ ತಗೊಳ್ಳಿ. ಸೊ ನಮಗೆ ಬೇಕಾದಂಥ ಶೇಪ್ಗಳನ್ನು ತಗೋಬೋದು. ಸೊ ಅದನ್ನು ನಾವು ಫಿಲ್ಲಿಂಗ್ ಕೊಡಬೇಕು ಕರೆಕ್ಟಾಗಿ. ಸೊ ಈಗ ನಾನು ಏನು ಮಾಡ್ತಾ ಇದ್ದೀನಿ, ಈ ಒಂದು ಶೇಪ್ ಟೂಲ್ಗೆ ಕಲರನ್ನು ಅಪ್ಲೈ ಮಾಡ್ಕೊತಾ ಇದ್ದೀನಿ, ನಿಮ್ಗೆ ಗೊತ್ತಾಗಲಿ ಅಂತ. ಸೊ ಈ ರೀತಿ ಕಲರ್. ಈಗ ನಾನು ಶೇಪ್ ಟೂಲ್ನ ಸಹಾಯದಿಂದ ಈ ಮಧ್ಯ ಭಾಗಕ್ಕೆ ನಾನು ಶೇಪ್ ಕೊಟ್ಟು ಕರ್ವ್ ಪಾಯಿಂಟ್ ಅಂತ ಕೊಡ್ತೀನಿ, ಕರ್ವ್ ಮಾಡ್ತೀನಿ. ಇದನ್ನ ಸ್ವಲ್ಪ ನೋಡಿ ಯಾವ ರೀತಿ ಬೇಕು ನಮ್ಗೆ ಆ ರೀತಿ ಶೇಪನ್ನು ತಗೋಬಹುದಾಗಿದೆ. ನೆಕ್ಸ್ಟ್ ಬರುವಂಥದ್ದು ಬೆಂಜಿಯರ್ ಟೂಲು. ಬೆಂಜಿಯರ್ ಟೂಲಲ್ಲಿ ನಮಗೆ ಇದನ್ನ ಶೇಪನ್ನು ತಗೊಳ್ಳಿಕ್ಕೆ ಇವೆಲ್ಲವೂ ಕೂಡ ನಮಗೆ ಶೇಪನ್ನು ಅಪ್ಲೈ ಮಾಡಲಿಕ್ಕೋಸ್ಕರ ಬಳಸುವಂಥ ಟೂಲ್ಗಳಾಗಿರ್ತವೆ. ನೋಡಿ, ಈ ರೀತಿ ಶೇಪ್ಗಳನ್ನು ತಗೋ. ನೆಕ್ಸ್ಟ್ ಬರುತ್ತೆ ಪೆನ್ ಟೂಲ್. ಈಗ ನಾನು ಶೇಪ್ ಟೂಲ್ನ ಸಹಾಯದಿಂದ ಇದನ್ನು ಕೂಡ ಶೇಪ್ ಮಾಡ್ಕೋಬೋದಾಗಿದೆ. ನೋಡಿ, ಇದಕ್ಕೂ ನಾನು ಕಲರನ್ನು ಬೇಕಿದ್ರೆ ಕಲರನ್ನು ಅಪ್ಲೈ ಮಾಡ್ತೀನಿ. ಈ ರೀತಿಯಾಗಿ ಶೇಪ್ಗಳನ್ನು ತಗೊಳ್ಳಿಕ್ಕೆ ಇಲ್ಲಿ ಬರುವಂಥ ಪೆನ್ ಟೂಲ್ ಕೂಡ ಯೂಸ್ ಆಗುತ್ತೆ. ಬಿ ಸ್ಪ್ಲೈನ್ ಟೂಲು, ಇದರಲ್ಲಿ ನಾವು ನೋಡಿ ಯು ಶೇಪಲ್ಲಿ ನಿಮ್ಗೆ ಏನಾದ್ರು ಬೇಕಿದ್ರೆ ಶೇಪ್ಗಳನ್ನು ತಗೋಬೇಕು ಅಂದರೆ ಈ ರೀತಿಯಾಗಿ ಶೇಪ್ಗಳನ್ನು ಅಪ್ಲೈ ಮಾಡಲಿಕ್ಕೆ ಈ ಒಂದು ಸ್ಪ್ಲೈನ್ ಟೂಲ್ ಯೂಸ್ ಆಗುತ್ತೆ. ಪಾಲಿಲೈನ್ ಟೂಲ್ ಈ ರೀತಿಯಾಗಿ ತಗೋತೀವಿ. ನೆಕ್ಸ್ಟ್ ಇದಕ್ಕೂ ಕೂಡ ಕರ್ವ್ ಪಾಯಿಂಟನ್ನು ಹಾಕಿ ಶೇಪ್ಗಳನ್ನು ನಾವು ಮಾಡ್ಕೋಬೋದು.
ನೋಡಿ, ಈ ರೀತಿ ಶೇಪ್ಗಳನ್ನು ತಗೋಬೇಕು. ನೆಕ್ಸ್ಟ್ ಪಾಲಿಲೈನ್ ಟೂಲ್ ಆದಮೇಲೆ 3 point curve tool. 3 point curve ಟೂಲಲ್ಲಿ ಈ ರೀತಿ ಒಂದು ಶೇಪನ್ನು ತಗೊಂಡು ಅದನ್ನು ಕೂಡ ಶೇಪನ್ನು ಅಪ್ಲೈ ಮಾಡಿ ನೋಡಿ, ಈ ರೀತಿಯಾಗಿ ಶೇಪನ್ನು ಅಪ್ಲೈ ಮಾಡ್ಬೋದು. ಈ ಎಲ್ಲ ಟೂಲ್ಗಳನ್ನು ನಾವು ಒಂದು ಶೇಪನ್ನು ತಗೊಳ್ಳಿಕ್ಕೆ ಅಥವಾ ಶೇಪನ್ನು ನಾವು ಒಂದು ಶೇಪಾಗಿ ನಾವು ಕನ್ವರ್ಟ್ ಮಾಡಲಿಕ್ಕೆ ಯಾವ್ದಾದ್ರು ಒಂದು ರೆಕ್ಟ್ಯಾಂಗಲ್ಲು ಶೇಪ್ಗಳನ್ನು ತಗೊಂಡು ಅದನ್ನು ಬೇರೆ ಶೇಪ್ಗಳಾಗಿ ಕನ್ವರ್ಟ್ ಮಾಡಬೇಕು ಅಂತ ಇದ್ದರೆ ಈ ಎಲ್ಲ ಟೂಲ್ಗಳನ್ನು ನಾವು ಬಳಕೆ ಮಾಡಬೇಕಾಗತ್ತೆ. ಸೊ ಇದು ಯಾವಾಗ ಡಿಸೈನ್ಗಳನ್ನು ನಾವು ಲೋಗೋ ಡಿಸೈನ್ ಮಾಡ್ತೀವಿ ಅಥವಾ ವಿಸಿಟಿಂಗ್ ಕಾರ್ಡನ್ನು ಡಿಸೈನ್ ಮಾಡ್ತೀವಿ ಅಥವಾ ಕವರ್ ಪೇಜ್ಗಳನ್ನು ಡಿಸೈನ್ ಮಾಡ್ತೀವಿ ಅಂಥ ಸಂದರ್ಭದಲ್ಲಿ ಈ ಎಲ್ಲ ಟೂಲ್ಗಳ ಬಳಕೆ ಆಗುತ್ತೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೀವು ಫ್ರೀ ಹ್ಯಾಂಡ್ ಟೂಲ್ನಲ್ಲಿ ಬರುವಂಥ ಎಲ್ಲ ಟೂಲ್ಗಳ ಬಗ್ಗೆ ತಿಳ್ಕೊಂಡಿದ್ದೀರಿ ಅಂತ ಹೇಳ್ತೀನಿ. ಮುಂದಿನ ದಿನ ಅರಿಸ್ಟಾಟಲ್ ಮೀಡಿಯಾ ಟೂಲ್ನ ಜೊತೆ ನಿಮಗೆ ವಿಡಿಯೋದಲ್ಲಿ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.